ಶಿವಮೊಗ್ಗ ಜಿಲ್ಲಾ ಫುಟ್ಬಾಲ್ ಸಂಸ್ಥೆಯು ಶಿವಮೊಗ್ಗದ ನೆಹರು ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಫುಟ್ಬಾಲ್ ಲೀಗ್ ಪಂದ್ಯಾವಳಿಯ ಫೈನಲ್ ಸಮರದಲ್ಲಿ ಎಸ್ಕೆ ದಯಾ ಫ್ರೆಂಡ್ಸ್ ಕ್ಲಬ್ ರೋಚಕ ಗೆಲುವು ಸಾಧಿಸುವ ಮೂಲಕ ಪ್ರತಿಷ್ಠಿತ ಕಪ್ ಅನ್ನು ತಮ್ಮದಾಗಿಸಿಕೊಂಡಿತು. ಎದುರಾಳಿ ಬಲಿಷ್ಠ ಮಲ್ನಾಡ್ ಕಿಕ್ಕರ್ಸ್ ಕ್ಲಬ್ ಮೇಲೆ ದಯಾ ಫ್ರೆಂಡ್ಸ್ ಆಟಗಾರರು ಟೈಬ್ರೇಕರ್ನಲ್ಲಿ 4-1 ಗೋಲ್ಗಳ ಮೂಲಕ ಗೆಲುವು ಸಾಧಿಸಿದರು. ಲೀಗ್ನಲ್ಲಿ ಸಮರ್ಥವಾಗಿಯೇ ಆಡುತ್ತಾ ಬಂದ ಮಲ್ನಾಡ್ ಕಿಕ್ಕರ್ಸ್ ಫೈನಲ್ನಲ್ಲಿ ಸಮರ್ಥ ಆಟವನ್ನೇ ಪ್ರದರ್ಶಿಸಿದರು. ಟೈಬ್ರೇಕರ್ನಲ್ಲಿ ಗೋಲು ಗಳಿಸುವ ವಿಫಲವಾಯಿತು.
ಅರುಣ್ ಅವರು ಮಲ್ನಾಡ್ ಕಿಕ್ಕರ್ಸ್ ತಂಡದ ಹಿರಿಯ ಆಟಗಾರ ಹಾಗೂ ಮ್ಯಾನೇಜರ್ ಆದಂಥ ಅರುಣ್ ಅವರು. ರನ್ನರ್.